ಹ್ಮ್. ಯಾರ್ರೀ ನೀವು?
ಮೇಡಮ್, ಗಣೇಶ್ ಸರ್ ಅವ್ರ ಮನೆ ಇದೇ ತಾನೇ?
ಹೌದು, ನೀವ್ಯಾರು?
ಮೇಡಮ್, ನಾನು ಈ ಏರಿಯಾನಲ್ಲಿ ತುಂಬ ವರ್ಷದಿಂದ ತರಕಾರಿ ವ್ಯಾಪಾರ ಮಾಡ್ತಾಯಿದ್ದೀನಿ. ನನಗೆ ಯಾವಾಗ ಅವಸರವಾಗಿ ದುಡ್ಡು ಬೇಕಂದ್ರೂ ಗಣೇಶ್ ಸರ್ ಹತ್ರನೇ ಕೇಳಿ ತಗೋತೀನಿ. ನನಗಿವಾಗ ಸ್ವಲ್ಪ ಅವಸರವಾಗಿ ದುಡ್ಡು ಬೇಕಾಗಿತ್ತು ಮೇಡಮ್. ಅದರಿಂದನೇ ಗಣೇಶ್ ಸರ್ನ ನೋಡಬೇಕು ಅಂತೇಳಿ ವೆಯ್ಟ್ ಮಾಡ್ತಾಯಿದ್ದೆ ಮೇಡಮ್. ಆದರೆ ಸಾರ್ನ ಬೆಳಗ್ಗೆಯಿಂದ ಆಚೆ ನೋಡೋಕ್ಕೆ ಆಗ್ತಾಯಿಲ್ಲ. ಅದಕ್ಕೆ ಮನೆಗೆ ಹೋಗಿ ನೋಡ್ಬಿಡೋಣ ಅಂತೇಳಿ ಇಲ್ಲಿ ಬಂದೆ ಮೇಡಮ್.
ಅಯ್ಯಯ್ಯೋ, ಸಾರು ಬಿಸ್ನೆಸ್‌ಗೋಸ್ಕರ ಮುಂಬೈಗ್ ಹೋಗಿದಾರೆ. ಬರಕ್ಕೆ ಒಂದ್ವಾರ ಆಗತ್ತೆ.
ಮುಂಬೈಗೆ ಹೋಗಿದ್ದಾರಾ? ಅವ್ರು ಬರೋದಕ್ಕೆ ಒನ್ ವೀಕ್ ಆಗುತ್ತಾ?
ಹ್ಮ್.
ಹ್ಞೂ
ನೀವು ಸಾರ್ ಬಂದ್ಮೇಲ್ ಬಂದ್ ನೋಡಿ.
ಹ್ಞೂ ಸರಿ ಮೇಡಮ್.
ಹ್ಮ್. ನೋಡಪ್ಪ, ಸ್ವಲ್ಪ ಇಲ್ಲಿ ಬಾ.
ಹಾಂ, ಏನು ಹೇಳಿ ಮೇಡಮ್?
ಈಗ ನಿನಗೆ ಎಷ್ಟು ದುಡ್ಡು ಬೇಕಾಗಿದೆ?
ನನಗೊಂದು ಹತ್ತು ಸಾವಿರ ರೂಪಾಯಿ ಬೇಕಾಗಿದೆ.
ಸರಿ, ನಾನೇ ಅದನ್ನ ಕೊಡ್ತೀನಿ, ಆದ್ರೆ ಒಂದ್ ಕಂಡೀಷನ್.
ಏನು ನೀವು ಕೊಡ್ತೀರಾ?
ಹ್ಮ್, ಹೌದು. ಟೆನ್ ತೌಸಂಡ್ ನಿನಿಗ್ ಕೊಟ್ರೆ ಎಷ್ಟು ಬಡ್ಡಿ ಕೊಡ್ತಿ?
ಬಡ್ಡಿನ ಎರಡು ಸಾವಿರ ರೂಪಾಯಿ ಕೊಟ್ಬಿಡ್ತೀನಿ ಮೇಡಮ್.
ಓಹೋ.
ಒಂದು ದಿವಸಕ್ಕೆ ಮುನ್ನೂರು ರೂಪಾಯಿ ಅನ್ನೋ ಲೆಕ್ಕದಲ್ಲಿ ನಲ್ವತ್ತು ದಿವಸದಲ್ಲಿ ತೀರಿಸ್ಬಿಡ್ತೀನಿ.
ಸರಿ, ನನಗ್ ಬಡ್ಡಿ ಸಾವಿರ ರೂಪಾಯಿ ಕೊಟ್ರೆ ಸಾಕು. ಡೈಲಿ ಬಂದ್ ಕೊಡ್ಬೇಕನ್ನೋ ಅವಶ್ಯಕತೆ ಇಲ್ಲ. ವೀಕ್ಲಿ ಒನ್ಸ್ ಬಂದು ಸೇರ್ಸಿ ಕೊಡಿರಿ. ನಿನ್ಹತ್ರ ಒಂದ್ ಮುಖ್ಯವಾದ್ ವಿಷ್ಯ ಹೇಳ್ಬೇಕು.
ಏನು ಮೇಡಮ್?
ನಾನ್ ನಿನಗೆ ಬಡ್ಡಿ ಕೊಡೋ ವಿಷ್ಯ ನನ್ ಗಂಡಂಗೆ ಗೊತ್ತೇ ಆಗ್ಬಾರ್ದು. ನಾನ್ ಹೇಗೆ ಅವ್ರಿಗ್ ಗೊತ್ತಿಲ್ದೇ ನಿಂಗ್ ಹಣ ಕೊಡ್ತಾ ಇದೀನೋ ಅದೇ ಥರ ನೀನ್ ತಿರ್ಗಾ ಕೊಟ್ಬಿಡ್ಬೇಕು. ಅದಕ್ಕೆಲ್ಲ ಓಕೆ ಅಂದ್ರೆ ಹೇಳು, ನಾನ್ ನಿನಿಗ್ ಹಣ ಕೊಡ್ತೀನಿ.
ಹ್ಞೂ ಹ್ಞೂ ಆಯಿತು ಮೇಡಮ್, ನಾನು ಇದನ್ನು ಸಾರಿಗೆ ಗೊತ್ತಿಲ್ದಿರ ನೋಡ್ಕೋತೀನಿ.
ಸರಿ. ನಿನಿಗ್ ಕ್ಯಾಶಾಗ್ ಬೇಕಾ ಇಲ್ಲ ಫೋನ್‌ಪೇ, ಗೂಗಲ್ ಪೇಯಲ್ ಕಳಿಸ್ಲಾ?
ಹೆಂಗಿದ್ರೂ ಓಕೆನೇ ಮೇಡಮ್.
ಫೋನ್‌ಪೇಯಲ್ಲೇ ಕಳಿಸ್ತೀನಿ, ನಂಬರ್ ಹೇಳು.
ಹಾಂ, ನನ್ನ ಹೆಸರು ಬರ್ತಾಯಿದೆ ನೋಡಿ ಮೇಡಮ್.
ಹ್ಮ್. ಓಕೆ, ಕಳ್ಸ್‌ಬಿಟ್ಟೆ, ಬಂತಾ ಅಂತ ನೋಡು.
ಸರಿ ಮೇಡಮ್, ಇವಾಗ ಫೋನ್ ನನ್ನ ಕೈಯಲ್ಲಿಲ್ಲ, ಮನೇಲಿ ಇಟ್ಬಿಟ್ಟು ಬಂದುಬಿಟ್ಟೆ. ಮನೆಗೆ ಹೋಗಿದ ತಕ್ಷಣ ಚೆಕ್ ಮಾಡಿಬಿಟ್ಟು ಹೇಳ್ತೀನಿ ಮೇಡಮ್.
ನಾನ್ ಹೇಳಿದ್ದನ್ನ ಮರೀಬೇಡ. ನಾನ್ ಹೇಗೆ ನನ್ ಗಂಡಂಗೆ ಗೊತ್ತಿಲ್ದೇ ನಿನಿಗ್ ಬಡ್ಡಿಗ್ ಹಣ ಕೊಟ್ನೋ, ನೀನೂ ಅವ್ರಿಗ್ ಗೊತ್ತಾಗ್ದೇನೇ ನನಗ್ ತಿರ್ಗಾ ಕೊಡ್ಬೇಕು. ಅವ್ರಿಗ್ ಗೊತ್ತಾದ್ರೆ ದೊಡ್ಡ್ ಪ್ರಾಬ್ಲಮ್ ಆಗ್ಬಿಡತ್ತೆ.
ಸರಿ ಮೇಡಮ್. ಸಾರು ಬೇರೆ ಇಲ್ಲ, ನನ್ನ ಈ ಕಷ್ಟಕ್ಕೆ ದುಡ್ಡು ಸಿಗುತ್ತಾ ಇಲ್ವಾ ಅಂತೇಳಿ ತುಂಬ ಯೋಚನೆ ಮಾಡ್ತಾಯಿದ್ದೆ ಮೇಡಮ್. ಆದರೆ ನೀವು ನನ್ನ ಕಷ್ಟನ ಅರ್ಥ ಮಾಡ್ಕೊಂಡು ಈ ಸಾಲ ಕೊಟ್ಟಿದ್ದೀರಾ. ಈ ಸಹಾಯ ನಾನು ಯಾವತ್ತೂ ನಾನು ಮರೆಯೋದಿಲ್ಲ ಮೇಡಮ್. Thank you madam.
ಆಂ ಸರಿ ಸರಿ, ಹೇಗ್ ತಗೊಂಡ್ಯೋ ಹಾಗೇ ತಿರ್ಗಾ ಕೊಡ್ಬೇಕು.
ಹ್ಞೂ ಸರಿ ಮೇಡಮ್.
ಆಯ್ತು, ಹೋಗ್ಬಾ.
ಹ್ಞೂ.
ಹ್ಮ್. ಹ್ಮ್.